ನಿಮ್ಮಪ್ಪ ಈಗ ರಾಜ್ಕುಮಾರ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್ ಆಗಿರ್ಬೋದು, ಅಂಬರೀಶ್ ಸರ್, ಹೀಗೆ ಲೆಜೆಂಡ್ಗಳ ಜೊತೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಲೆಜೆಂಡ್ಗಳ ಜೊತೆ ಸಿನಿಮಾ ಮಾಡಿದವರು.
ಎಲ್ಲರೂ.
ನೀವು ಕಂಡಂತೆ ಅಣ್ಣವರು, ನೀವು ಅವ್ರನ್ನ ಹಂಡ್ರೆಡ್ ಪರ್ಸೆಂಟ್ ನೋಡಿ ನೋಡಿರ್ತೀರಿ.
ಹ್ಮ್ ಹೌದು,
ಅಂಬರೀಶ್ ಸರ್ ಆಗಿರ್ಬೋದು, ವಿಷ್ಣುವರ್ಧನ್ ಸರ್, ಇವರೆಲ್ಲರನ್ನೂ ಕೂಡ ನಿಮ್ಮನ್ನ ನೋ ನಿಮಗೆ ನೋಡುವಂಥ ಭಾಗ್ಯ ಸಿಕ್ಕಿರುತ್ತೆ. ಸೊ ಅವ್ರನ್ನ ನೋಡಿದಂಥ ಟೈಮ್ಗಳು ಯಾರ್ಯಾರನ್ನ ನೋಡಿದ್ದೀರಾ ತುಂಬ ಹತ್ರದಿಂದ, ಯಾರ ಜೊತೆ ಮಾತಾಡಿದ್ದೀರಾ, ಅವೇನಾದ್ರೂ ಇದ್ರೆ ಹೇಳ್ಕೋಬಹುದಾ ಅಂತ ಹೇಳಿ.
ತುಂಬಾ ಚಿಕ್ಕ ವಯಸ್ಸಲ್ಲಿ ಅಣ್ಣವ್ರ ಮನೆಗೆಲ್ಲ ಹೋಗ್ತಿದ್ವಿ.
ಹ್ಮ್
ಅಂದ್ರೆ ನಮ್ಮ ತಂದೆದು ಒಂದು ಸ್ಕೂಟರ್ ಇತ್ತು, ಆ ಸ್ಕೂಟರಲ್ಲಿ ಕೂರ್ಸ್ಕೊಂಡ್ ಬರೋರು.
ಹ್ಮ್ ಹ್ಮ್
ಬೆಂಗಳೂರು ಎಷ್ಟು ಚೇಂಜ್ ಆಗ್ಬಿಟ್ಟಿದೆ ನೋಡಿ.
ಹ್ಮ್
ನಮ್ಗೆ ಅಲ್ಲಿ ಹೊಸಕೆರಳ್ಳಿ ಹತ್ರ ಬಂದ್ರೆ tigerprabhakar ಅವ್ರ ಮನೆ ಬೆಟ್ಟದ ಮೇಲೆ ಕಾಣಿಸೋದು.
ಹ್ಮ್ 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 ಅದು ಅಪಾರ್ಟ್ಮೆಂಟ್ ಇದೆ ಅಲ್ಲ ಇವಾಗ ಅಲ್ಲಿ ಅಲ್ಲಲ್ಲ.
ಅದ್ ನೋಡೋದು. ಅಲ್ಲಲ್ಲ, ಪ್ರಭಾಕರ್ ಅವ್ರ ಮನೆ ಇನ್ನೂ ಇದೆ ಅಲ್ಲಿ ಬೆಟ್ಟ, ಅದು ಬೆಟ್ಟ ಅವತ್ತಿಗೆ.
ಹಾಂ ಹಾಂ ಅವಾಗ ಹಾಂ
ಟೈಗರ್ದು ಮನೆ ನೋಡೋದು ಅನ್ನೋರು. ಸ್ವಲ್ಪ ಹಿಂಗ್ ಮುಂದೆ ಬಂದ್ರೆ ಸಿ ಆರ್ ಸಿಂಹ ಅಂತ ಇದ್ರು, ಅವ್ರದ್ದು ಮನೆ ಗುಹೆ ಒಳಗೆ, ಆ ಗುಹೆ ಒಳಗೆ ಮನೆ ಮಾಡ್ಕೊಂಡಿದ್ರು.
ಹಾಂ ಹಾಂ ಹಾಂ
ಅದೆಲ್ಲ ಸಖತ್ ಇಷ್ಟ ಆಗೋದು ನಮ್ಗೆ, ಏನೋ ಗುಹೆ ಒಳಗೆಲ್ಲ ಇದಾರಲ್ಲ, ಸಿಂಹ ಗುಹೆಯಲ್ಲಿದೆ ಅನ್ನೋರು ನಮ್ಮಪ್ಪ.
ಹಾಂ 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 <laughs> ಇಲ್ಲಿದೆ ಅಂತ.
ನೋಡು ಹುಲಿ ಅಲ್ಲಿದೆ, ಸಿಂಹ ಇಲ್ಲಿದೆ ಅನ್ನೋರು.
ಹಾಂ ಹಾಂ ಹಾಂ
ಅದಾದ್ಮೇಲೆ ಶ್ರೀನಾಥ್ ಅವ್ರ ಮನೆ ಇತ್ತು, ಮಾಸ್ಟರ್ ಅವ್ರ ಮನೆ ಇತ್ತು. ರಾಜ್ಕುಮಾರ್ ಸರ್ ಮನೆಗೆ ಆ ಸುಮಾರು ಹೋಗ್ತಿದ್ವಿ, ಟಿಫನ್ ಮಾಡ್ತಿದ್ವಿ.
ಹಾಂ ಹ್ಮ್
ಅಂದ್ರೆ ಅವರು ಕಲಾವಿದರ ಸಂಘ ಮೀಟಿಂಗ್ ಬರೋರು, ಅಲ್ಲಿ ಇದ್ ಮಾಡೋರು.
ಹ್ಮ್ ಹ್ಮ್
ಆ ಕೆಲವೊಂದಷ್ಟು ಮದುವೆಗಳಿಗೆ ಒಟ್ಟಿಗೆ ಹೋಗ್ತಿದ್ವಿ.
ಹ್ಮ್
ಅಂದ್ರೆ ಗೊತ್ತೇ ಇರ್ಲಿಲ್ಲ ನಮ್ಗೆ ಆ ಏಜಲ್ಲಿ.
ಹಾಂ ಹಾಂ ನೋಡ್ಕೊಂಡು ಹೋಗ್ತಿದ್ರಿ.
ಸುಮ್ನೆ ಹಿಂಗ್ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾರಲ್ಲ, ಹಂಗ್ ಇಟ್ಕೊಂಡು ಎಲ್ಲರನ್ನೂ ನೋಡ್ಕೊಂಡು ಹೋಗ್ತಿದ್ವಿ.
ಹಾಂ
ವಿಷ್ಣು ಸರ್ ಮನೆಗೂ ರೀಸೆಂಟ್ ಆಗಿ, ಅಂದ್ರೆ ಅವ್ರು ಇರ್ಬೇಕಾದ್ರೆ ಲಾಸ್ಟ್ ಟೈಮಲ್ಲಿ ವಿಷ್ಣು ಸರ್ದು ಮನೆಗೆಲ್ಲ ಹೋಗ್ತಿದ್ವಿ.
ಹಾಂ
ಹಾಗೆ ಇನ್ನು ಅಂಬರೀಷ್ ಅವ್ರನ್ನ ರೆಗ್ಯುಲರ್ ಆಗಿ ಸಿಗ್ತಿದ್ರು, ಕಲಾವಿದರ ಸಂಘದಲ್ಲಾಗಿರ್ಬೋದು, ಅವ್ರ ಮನೆಯಲ್ಲಾಗಿರ್ಬೋದು.
ಹಾಂ ಹಾಂ ಓಕೆ. ಹಾಂ ಹ್ಮ್
ಆ ಖುಷಿ ಇದೆ.
ಅದ್ರಲ್ಲಿ ತುಂಬಾ ಈಗ ಈಗ ಹಳೆ ಸ್ಟಾರ್ಗಳಲ್ಲಿ ಯಾರ ಜೊತೆ ನೆನಪು ಕಳೆದಂತ ಸಮಯ ಯಾವ್ದಾದ್ರು ನೆನಪಿದೆ ಅನ್ನೋ ತರ ಇದ್ರೆ
ಅಂದ್ರೆ ನಾನು ಹೇಳ್ತಿರೋದು ಅದೇ, ಚಿಕ್ಕ ಹುಡುಗರಲ್ಲಿ ಇರ್ತೀನಲ್ಲ, ಎಲ್ಲರೂ ಗೊತ್ತು ಅನ್ನೋ ತರ.
ಅಷ್ಟೊಂದು ಹಾ ಹಾ
ಅಂದ್ರೆ ನಿಮ್ಗೆ ಒಬ್ರು I A S officer ಮಗನ್ಗೆ ಎಲ್ಲ I A S officer ಗೊತ್ತಿರ್ತಾರೆ, ಬಟ್ ಅವ್ರ ಬೆಲೆ ಗೊತ್ತಿರಲ್ಲ, ಅವಾಗ ಗೊತ್ತಿರಲ್ಲ.
ಹಾ ಗೊತ್ತಿರುತ್ತೆ. ಹಾ ಹಾ <laughs> ಅವಾಗ ಸಣ್ಣ ಹಾ
ಏನು ಸುಮ್ಮನೆ ಆಟ ಹುಡುಗಾಟ, ಅಲ್ಲಿ ಆಟ ಆಡ್ತಿರೋದು, ಸಿಕ್ಕಿದ್ದು ಎತ್ಕೊಂಡ್ಬಿಡೋದು, ಬೇಕು ಅಂತ ಕೇಳೋದು, ತಗೊಂಡ್ಬಂದ್ಬಿಡೋದು.
ಹಾ
ಸೊ ಆ ಥರನೇ ಬೆಳ್ಕೊಂಬಂದ್ವಿ.
ಓಕೆ.
ಅಂಬರೀಷ್ ಸರ್ ಮನೆ, ಅಂಬರೀಷ್ ಸರ್ ಎಲ್ಲ ಹೇಳೋರು, ಏನೋ ಹೀರೋ ಆಗ್ತಿದೇನೋ ನಿಮ್ಮಪ್ಪ ಇಷ್ಟೇ ಇಷ್ಟುದ್ದ ಇದ್ದಾನೆ, ನೀನ್ ಹೆಂಗೋ ಇಷ್ಟುದ್ದ ಅನ್ನೋರು.
ಹಾ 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 ಹೌದು ಸರ್, ಅದು ಹೆಂಗೆ ಇಲ್ಲ ಅಂದ್ರೂ ಕೂಡ ಅಂದ್ರೆ ಫ್ಯಾಮಿಲಿಲಿ ಯಾರಾದ್ರು ನಿಮ್ ತರ ಹಾ ಆ ಥರ ಹೈಟ್.
ಅಂದ್ರೆ ಹೇಳೋರು. ಮೇ ಬಿ ಮೇ ಬಿ ನಮ್ಮ ಅಮ್ಮ ಕಡೆ ಎಲ್ಲ ಐತಿದ್ದಾರೆ. ಹ್ಮ್
ಓಕೆ ಸರ್, ಈಗ ನಿಮ್ ಡ್ರೀಮ್ ಪ್ರಾಜೆಕ್ಟ್ ಆಯ್ತು, ಅದು ಕೂಡ ಮುಂದೆ ದೊಡ್ಡ ಮಟ್ಟದಲ್ಲಿ ಕೊಡೋ ಪ್ಲಾನ್ಸ್ ಇದೆ.
ಹ್ಮ್
ನಿಮ್ಗೆ ಇಂಡಸ್ಟ್ರಿಯಲ್ಲಿ ಯಾರು ತುಂಬಾ ಇಷ್ಟ, ನಮ್ಮ ಈ ಕನ್ನಡ ಇಂಡಸ್ಟ್ರಿ ತುಂಬಾ ಇಷ್ಟ ಆ್ಯಂಡ್ ಯಾರ ಜೊತೆ ನಿಮ್ಗೆ ತುಂಬಾ ಒಡನಾಟ ಇದೆ ಅಂತ ಹೇಳಿ?
ಇಂಡಸ್ಟ್ರಿಲಿರೋರು ತುಂಬಾ ಜನ ತುಂಬಾ ಚೆನ್ನಾಗಿದ್ದಾರೆ. ಇವತ್ತಿಗೆ ಆ ಆ ಕಷ್ಟ ಇಲ್ಲ.
ಹ್ಮ್ ಹ್ಮ್
ಅಂದ್ರೆ ಫಸ್ಟ್ ಒಂದಿತ್ತು ಗೊತ್ತಾ, ಒಂದ್ ಅವ್ರು ಮಾತಾಡಿಸ್ತಾರೋ ಇಲ್ವೋ, ಅವ್ರು ದೊಡ್ಡ ದೊಡ್ಡವ್ರ ಮಕ್ಕಳು, ನಾವು ಹೇಗೆ ಅವ್ರ ಹತ್ರ ಮಾತಾಡೋದು ಅನ್ನೋದು ಆ ಥರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತು ಇಂಡಸ್ಟ್ರಿನೇ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ welcome ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಗೊತ್ತೋ ಗೊತ್ತಿಲ್ಲ ಅಂದ್ರೂ ಅವ್ರು ನಮ್ಮನ್ನ, ನನ್ನ ಬಗ್ಗೆ ಅವ್ರಿಗೆ ಗೊತ್ತಿರುತ್ತೆ, ಅವ್ರ ಬಗ್ಗೆ ನಂಗೆ ಗೊತ್ತಿರುತ್ತೆ.
ಹ್ಮ್
ಒಂದ್ ಮೀಟಿಂಗ್ ಅಲ್ಲೇ ತುಂಬಾ ಬ್ರದರ್ಸ್ ಆಗ್ಬಿಡ್ತೀವಿ. ಸೊ ಅಷ್ಟು ಚೆನ್ನಾಗಿದೆ ಇಂಡಸ್ಟ್ರಿ ಇವತ್ತು.
ಹ್ಮ್ ಹ್ಮ್
ನಮ್ಮ ಸಿನಿಮಾಗಳಿಗೆ ಬೇರೆಯವ್ರು ಸಪೋರ್ಟ್ ಮಾಡ್ತಾರೆ, ಬೇರೆಯವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಹ್ಮ್
ತುಂಬಾ ಖುಷಿ ಖುಷಿಯಾಗಿ ತುಂಬಾ ಚೆನ್ನಾಗಿದ್ದೀವಿ.
ಹ್ಮ್
ನಾನು ಹೇಗಲೇ ಹೇಳ್ದಂಗೆ ದರ್ಶನ್ ಸರ್ ತುಂಬಾನೇ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.